ಹೇಗನ್ನಿಸ್ತು?
ತುಂಬ ಚೆನ್ನಾಗಿದೆ ಮೂವಿ. ಆ್ಯಂಡ್ ಇವನ್ ನಾನು ಆ್ಯಕ್ಟ್ ಮಾಡಿರೋದ್ರಿಂದ ನನ್ನ ಫೇವ್ರೆಟ್ ಹೀರೋ ಬಂದು Kichcha Sudeep. And he acted in same Thayavva ಮೂವಿನೇ. ಮತ್ತು ನನ್ನ ಫಸ್ಟ್ ಮೂವಿನೂ ತಾಯವ್ವನೇ. I am so happy.
Thank you. ಹೇಗಿತ್ತು ಮೂವಿ?
ಮೂವಿ ತುಂಬ ಚೆನ್ನಾಗಿತ್ತು. And my first movie, it was very amazing and good experience.
Sir, ಹೇಗಿತ್ತು ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ ಫಿಲ್ಮ್. ಒಳ್ಳೆ ಸೊಸೈಟಿಗೆ ಮೆಸೇಜ್ ಹೋಗಿದೆ. ಈ ಸಿಚುಯೇಷನ್ಗೆ ಇಂಥ ಫಿಲ್ಮ್ ಬೇಕು. ಇದು ಎಲ್ಲ ಥಿಯೇಟ್ರಲ್ಲಿ ರಿಲೀಸ್ ಆಗಿದ್ರೆ ಇನ್ನೂ ಚೆನ್ನಾಗಿದೆ.
ಹೇಗಿತ್ತು ಮ್ಯಾಮ್ ಮೂವಿ?
ತುಂಬ ಚೆನ್ನಾಗಿದೆ ಸರ್ ಮೂವಿ.
ಹಾಂ, ಏನು ಅನಿಸ್ತು? ಏನು ಇಷ್ಟ ಆಯಿತು?
ಸರ್, ಅದರಲ್ಲಿ ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ಓದಿಸ್ಬೇಕು, ಹೆಣ್ಣು ಭ್ರೂಣ ಹತ್ಯೆನ ತಡಿಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಸರ್. ತುಂಬ ಚೆನ್ನಾಗಿದೆ.
Thank you. ಹೇಗಿತ್ತು ಮೂವಿ?
ಒಳ್ಳೆ ಮೆಸೇಜ್ ಇದೆ ಸರ್.
ತುಂಬ ಚೆನ್ನಾಗಿದೆ ಮೂವಿ. ಒಳ್ಳೆ ಮೆಸೇಜ್ ಇದೆ ಸೊಸೈಟಿಗೆ.
ಹೇಗಿತ್ತು ಮೂವಿ? ಏನು ಇಷ್ಟ ಆಯಿತು ಮೂವಿ?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. Thank you. ಹೇಗಿತ್ತು ಮೂವಿ? ಏನು ಇಷ್ಟ ಆಯ್ತು ಮ್ಯಾಮ್?
ಹೆಣ್ಮಕ್ಳ ಬಗ್ಗೆ ಇದ್ದಿದ್ದು ಕೀಳರಿಮೆ ಎಲ್ಲ ಹೊರಟೋಗ್ಲಿ ಅನ್ನೋದೇ ನಮ್ಮ ಅಭಿಪ್ರಾಯ ಈ ಫಿಲಮ್ ನೋಡಿ.
ಹೇಗಿತ್ತು ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಗಂಡು ಹೆಣ್ಣನ್ನ ಸಮಾನತೆಯಿಂದ ನೋಡ್ಬೇಕು ಯಾರಾದರೂ ಅಷ್ಟೇ. ಚೆನ್ನಾಗಿದೆ.
ಹೇಗಿತ್ತು ಪುಟ್ಟ ಮೂವಿ?
ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ ಮೂವಿಲಿ?
ನನಗೆ ಹೀರೋ ತುಂಬ ಇಷ್ಟ ಆಯಿತು.
ಅಮ್ಮ, ಹೇಗೆ ಅನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಮೂವಿಲಿ?
ಹೆಣ್ಮಕ್ಳಿಗೆ ಏನು ಕಷ್ಟ ಇರುತ್ತೆ, ಏನು ತೊಂದರೆ ಕೊಡ್ತಾರೆ ಅತ್ತೆ ಆದವರು ಅನ್ನೋದು ನಮಗೆ ಅನುಭವ ಚೆನ್ನಾಗಿದೆ ಆಗಿದೆ.
ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿದೆ.
ಮ್ಯಾಮ್ ಬನ್ನಿ, ಹೇಗನ್ನಿಸ್ತು ಮೂವಿ?
ಚೆನ್ನಾಗಿದೆ ಸರ್. ಇವಾಗ ಒಂದು ಮಗು ಹೆಣ್ಣು, ಎರಡು ಮಗು ಹೆಣ್ಣು ಅಂತಾರೆ. ಅವ್ರಿಗೆಲ್ಲ ಒಂದು ಗುಡ್ ಮೆಸೇಜ್, ಹೆಣ್ಮಕ್ಳು ಮಕ್ಕಳೇ ಅಂತ ಒಂದು ಪ್ರೀತಿ ಕೊಡ್ತಾರೆ. Thank you.
ಹೇಗಿತ್ತು ಮೂವಿ?
ಹೇಗಿತ್ತು?
ಹೇಗಿತ್ತು ಸರ್? ಹೇಗಿತ್ತು ಮೂವಿ?
We are like
ಹೇಗಿತ್ತು?
ಹೇಗಿತ್ತು ಹೇಳಿ? ಸೂಪರ್.
ಮೂವಿ ಹೇಗಿತ್ತು?
ಅಂದ್ರೆ ಒಂದು ಮಾರಲ್ ಸ್ಟೋರಿ ಥರ ಇತ್ತು. ಅಂದರೆ ಗಂಡು ಹೆಣ್ಣು ಮಧ್ಯದಲ್ಲಿ ಭೇದ ಭಾವ ಇರಬಾರ್ದು, ಈಕ್ವಾಲಿಟಿ ಅನ್ನೋದು ಇರಬೇಕು ಅಂತ ಒಂದು.
ಹೇಗಿತ್ತು ಮೂವಿ? ಏನು ಇಷ್ಟ ಆಯಿತು?
ಏನೇನು ಇಷ್ಟ ಆಯ್ತು ಮೂವಿನಲ್ಲಿ ನಿಮಗೆ?
ಹೇಗಿತ್ತು ಮೂವಿ? ಹೇಗಿತ್ತು ಮೂವಿ? ಹೇಗಿತ್ತು ಹೇಳಿ, ಸುಮ್ಮನೆ ಹೋಗೋ ಬದಲು ಅದ್ರ ಬದಲು. ಹೇಗಿತ್ತು ಮೂವಿ? ಹೇಗಿತ್ತು? ಹೇಗಿತ್ತು? ಹೇಗಿದೆ?
ಒಳ್ಳೆ ಮೂವಿ.
ಚೆನ್ನಾಗಿದೆ ಮೂವಿ. ಹೇಗಿತ್ತು?
ನಿಮ್ಮ ಕನ್ನಡ ಗೊತ್ತಿಲ್ಲ ಅಂತ ಗೊತ್ತು ನನಗೆ.
ಹೇಗಿತ್ತು ಮೂವಿ?
ಹೇಗಿತ್ತ ಮೂವಿ?
ಹೇಗಿತ್ತು? ಹೇಗಿತ್ತು? ಹೇಗಿತ್ತು?